ಏನೋ ಒಂದು ತ್ರಾಸ ಬಂದ್ರೂ ಹಿಂಗೆ ಜಾಡಿಸ್ಕೊಂಡು ಹಾ ಇಲ್ಲಿ ಬಿಡ್ಲಿಪ್ಪ ಮುಂದೆ ಹೋದ್ರ ಆತು, ಏನು ಆಗೋದು ಆಕಿರ್ತೈತಿ ಅಂತ ಹಿಂಗೆ ಅಷ್ಟು ಲೈವ್ಲಿ ಮನುಷ್ಯಾಳ ಇದ್ಲಕ್ಕಿ. ಸಾಕಷ್ಟು ಟ್ರೆಕ್ಕಿಂಗು ಮಾಡಿದ್ಲು, ಒಂದು ಅರೌಂಡ್ ಫಿಫ್ಟೀನ್ ಟ್ವೆಂಟಿ ಟ್ರೆಕ್ಸ್ ಏನೋ ಹೋಗಿದ್ದೆ ಅಂತ ಹೇಳಿದ್ಲು ನಮ್ಗೆ. ಮೊದಲೇ ಉತ್ತರಾಖಂಡ್ ಹೋಗೋ ಮುಂದೂ ಹೇಳಿದ್ಲು, ಈ ಸರ್ತಿ ಸ್ವಲ್ಪ ಕ್ಲೈಮೆಟಿಕ್ ಕಂಡೀಷನ್ಸಲ್ಲಿ ಒಂದು ಸ್ವಲ್ಪ ಚಾಲೆಂಜಿಂಗ್ ಇರ್ತೈತಿ, ಅದೇ ಒಂದು ಸ್ವಲ್ಪ ಟೆನ್ಷನ್ ಅಂತ ಎಕ್ಸ್ಪ್ರೆಸ್ ಮಾಡಿದ್ಲಕ್ಕೆ ಅಷ್ಟೇ. But all of a sudden ನಮ್ಗೆ ಇದು ಬ್ಯಾಡ್ ನ್ಯೂಸ್ ಬರ್ತಿತ್ತಂತ ಕನ್ಸು ಮನ್ಸ್ನಾಗೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಪ್ರಕೃತಿದ ವಿಕೋಪದಿಂದ ಅಲ್ಲಿ ಅವ ಅನಾಹುತೊಳಗೆ ಸಿಕ್ಕೊಂಡ್ರೆ ಸಿಕ್ಕೊಂಡು ತೀರ್ಕೊಂಡ್ಕೂ ಅವಾಗ ಗೊತ್ತಾತು ಈ ಸಲ ಟ್ರೆಕ್ಕಿಂಗ್ ಹೋಗಿದ್ರಂತ. ಅದಕ್ಕಿಂತ ಮೊದಲು ನಂಗೆ ಟ್ರೆಕ್ಕಿಂಗ್ ಹೋಗಿದ್ದ ಗೊತ್ತಿರಲಿಲ್ಲ. ಉಳ್ದಾರ್ನ ಅಂತ ಅನ್ನೋ ವಿಚಾರದಾಗ ನಾವು ಅದ ಒಂದು ಆಶಾಭಾವನೆಯಿಂದ ನಾವು ನೋಡಿದ್ವಿ. ಆದ್ರೆ ಇಲ್ಲ, ವಿಧಿ ಅವ್ರನ್ನ ತೊಗೊಂಡು ಹೋಗೈತೆ ಅವ್ರಿಬ್ಬರನ್ನು. ಅವ್ರಿಗೆ ಯಾವುದೇ ರೀತಿ ದೇವ್ರ ಕಷ್ಟ ಕೊಟ್ಟಿದ್ದಿಲ್ಲ, ಆದ್ರೆ ಒಮ್ಮಿಕ್ಲೆ ಈ ರೀತಿ ಆಘಾತ ಕೊಡ್ತಾನೆ ಅಂತೇಳಿ ನಮ್ಗೆ ಒಟ್ಟ ಕನಸು ಮನಸ್ಸಿನಾಗೂ ಅದ್ರದ್ದು ವಿಚಾರ ಇರಲಿಲ್ಲ.
ಉತ್ತರಾಖಂಡ ಸಹಸ್ರ ತಾಳ್ ಶಿಖರದ ಚಾರಣಕ್ಕೆ ತೆರಳಿದ್ದ ಹುಬ್ಬಳ್ಳಿ ಮೂಲದ ಮುಂಗರವಾಡಿ ದಂಪತಿ ಹವಾಮಾನ ವೈಪರೀತ್ಯದಿಂದ ದುರಂತ ಅಂತ್ಯ ಕಂಡಿದ್ದಾರೆ. ಕರ್ನಾಟಕದಿಂದ ತೆರಳಿದ್ದ ಇಪ್ಪತ್ತೆರಡು ಚಾರಣಿಗರ ತಂಡವೊಂದು ಉತ್ತರಾಖಂಡದ ಎತ್ತರದ ಸಹಸ್ರತಾಳ್ ಮಯಳಿ ಪ್ರದೇಶಕ್ಕೆ ತೆರಳಿ ಅಲ್ಲಿಂದ ಚಾರಣ ಆರಂಭಿಸಿತ್ತು. ಚಾರಣದ ಗಮ್ಯಸ್ಥಾನವನ್ನ ತಲುಪಿದ ತಂಡ ಮತ್ತೆ ಶಿಬಿರಕ್ಕೆ ಹಿಂತಿರುಗಲು ಮುಂದಾಗಿದೆ. ಆಗ ಮಾರ್ಗ ಮಧ್ಯೆ ನಡೆಯಬಾರದ ಘಟನೆ ನಡೆದು ಹೋಗಿದೆ. ಹಿಮಗಾಳಿಯಿಂದಾಗಿ ಹವಾಮಾನ ಸಂಪೂರ್ಣ ಹದಗೆಟ್ಟು ಎಲ್ಲಾ ಚಾರಣಿಗರು ಅಪಾಯಕ್ಕೆ ಸಿಲುಕಿದ್ದಾರೆ. ಹೌದು, ಚಾರಣಕ್ಕೆ ಹೋದಂತ ಇಪ್ಪತ್ತೆರಡು ಮಂದಿಯ ಪೈಕಿ ಹುಬ್ಬಳ್ಳಿ ಮೂಲದ ವಿನಾಯಕ್ ಮುಂಗರವಾಡಿ ಹಾಗೂ ಸುಜಾತ ಮುಂಗರವಾಡಿ ಕೊನೆಯುಸಿರೆಳೆದಿದ್ದಾರೆ. ಅಕ್ಟೋಬರ್ ಮೂರರಂದೇ ಇಬ್ಬರ ಜನನವಾಗಿತ್ತು. ಇದೇ ತರನಾಗಿ ಜೂನ್ ನಾಲ್ಕರಂದು ಒಟ್ಟಿಗೆ ಮೃತಪಟ್ಟಿರೋದು ಕ್ರೂರ ವಿಧಿಯಾಟವೇ ಸರಿ. ಮೃತರ ಸ್ನೇಹಿತರು ಪಬ್ಲಿಕ್ ನೆಕ್ಸ್ಟ್ ಜೊತೆಗೆ ಮಾತನಾಡಿ ತಮ್ಮ ಒಡನಾಟದ ಬಗ್ಗೆ ಹೇಳಿಕೊಂಡಿದ್ದಾರೆ.
ಚಾರಣಕ್ಕೆ ತೆರಳಿದ್ದ ಹುಬ್ಬಳ್ಳಿಯ ಮೂಲದ ದಂಪತಿಗಳು ಏನಂತಂದ್ರೆ ಹವಾಮಾನ ವೈಪರೀತ್ಯದಿಂದ ದುರಂತದ ಅಂತ್ಯ ಕಂಡಿದ್ದಾರೆ. ಈ ಬಗ್ಗೆ ಅವರ ಸ್ನೇಹಿತರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗೋಣ ಅವರೆಲ್ಲ ಯಾವ ರೀತಿಯಾದಂಥ ಒಡನಾಟ ಇತ್ತು ಅಂತ. ಸರ್, ಈಗ ಏನಂತಂದ್ರೆ ಸುಜಾತ ಮತ್ತು ವಿನಾಯಕ್ ಹವಾಮಾನ ಹವಾಮಾನ ವೈಪರೀತ್ಯದಿಂದ ಸಾವನ್ನಪ್ಪಿದ್ದಾರೆ. ಏನು ಅನ್ನಿಸ್ತಾ ಇದೆ, ಏನು ಯಾವ ರೀತಿಯಾದಂಥ ಒಡನಾಟ ಇತ್ತು?
ನಾವು engineering college B V ಕಾಲೇಜ್ನಾಗಿಂದ ಫಸ್ಟ್ ಇಯರಿಂದ ಫೈನಲ್ ಇಯರ್ ಎಲ್ಲರೂ ಕೂಡೇ ಕಲ್ತೇವ್ರಿ. ಸೇಮ್ ಬ್ರ್ಯಾಂಚ್ ಇತ್ತು.
ಕ್ಲಾಸ್ನಾಗ ಅವು ಒಟ್ಟು ಎಲ್ಲರ ಜೋಡಿನೂ ಭಾಳ ನಗನಗ್ತಾ ಇರೋದು, ಆಮೇಲೆ ಡೌನ್ ಟು ಅರ್ತ್, ಭಾಳ ಸರಳ ಸ್ವಭಾವದ ಮ ವ್ಯಕ್ತಿ ಇದ್ಲಕ್ಕೆ. ಎಲ್ಲರ ಜೋಡಿ ಚಂದ ಮಾತಾಡ್ಕೊಂಡು ನಕ್ ನಕ್ ನಗ್ತಾ ಇರ್ತಿದ್ಲು. ಆಮೇಲೆ ಮದುವೆ ಆದಮೇಲೆ ಬೆಂಗಳೂರಿಗೆ ಸೆಟ್ಲ್ ಆದ್ರೆ, ಸೆಟ್ಲ್ ಆದಮೇಲೆ ಉತ್ತರ ಕರ್ನಾಟಕ ಸ್ನೇಹಲೋಕ ಅಂತೇಳಿ ಒಂದು ಟ್ರಸ್ಟ್ ಮಾಡಿ ಎಲ್ಲ ಜನರಿಗೆ ಏನು ಸಹಾಯಕ ಸಹಾಯ ಮಾಡ್ಕೋತಿದ್ರು. ಕೋವಿಡ್ ಟೈಮ್ನಾಗ ಆತ, ಫ್ಲಡ್ ಟೈಮ್ನಾಗ ಆತ, ಅವಾಗೂ ತಾವು ಮುಂದಾಳತ್ವ ವಹಿಸಿ ಅದ್ರದ್ದು ಟ್ರಸ್ಟಿನೂ ಇದ್ಲು. ಅವು ಅದ್ರ ಮುಂದಾಳತ್ವ ಅವರು ಮತ್ತು ಗಂಗಾಧರ ಅಲ್ಲಿ ಅವರೆಲ್ಲರೂ ಕೂಡಿ ಅದು ಭಾಳ ಚಂದಾಗಿ ಮಾಡ್ಕೊಂಡು ಹೊಂಟಿದ್ರು. ಈಗ ಮತ್ತೆ ಅವರ ವಿಶ್ವ ಪರಿಸರ ದಿನ ದಿವಸ ಅವ್ರದ್ದು ಅದು ಒಂದು ಈಗ ಪ್ರೋಗ್ರಾಮು ಇತ್ತು. ಮತ್ತು ಇದು ಹಿಂಗೆ ಈ ಅನಾಹುತ ಆದ ಕೂಡಲೇ ಅದನ್ನ ಪ್ರೋಗ್ರಾಮ್ ಅವ್ರು ಕ್ಯಾನ್ಸಲ್ ಮಾಡಿದ್ರು. ಅವ್ರು ಕಂಟಿನ್ಯೂಸ್ ವರ್ಷವಿಡೀ ಏನಾದರೂ ಪ್ರೋಗ್ರಾಮ್ ಇಟ್ಕೋತಿದ್ರೆ ಯಾವ ರೀತಿ ನಮ್ಮ ಪರಿಸರಕ್ಕಾತು, ಆಮೇಲೆ ಎಲ್ಲ ಎಲ್ಲ ಜನರಿಗಾತು ಯಾವ ರೀತಿ ಸಹಾಯ ಸಾಧ್ಯ ಐತಲ್ಲ ಆ ರೀತಿ ಎಲ್ಲ ರೀತಿ ಸಹಾಯ ಮಾಡ್ಕೋತಿದ್ರು. ಅಂಥವ್ರಿಗೆ ಇಬ್ಬರು ಸಣ್ಣ ಸಣ್ಣ ಹುಡುಗರು ಅದಾರ. ಭಾಳ ಸಲ ಆಕಿ ಟ್ರೆಕ್ಕಿಂಗ್ ಹೋಗಿದ್ಲು, ಪರ್ವತಾರೋಹಣ ಇಂಥವೆಲ್ಲ ಮಾಡ್ತಿದ್ಲು. ಆದ್ರೆ ಈ ಸಲ ಏನಾಯ್ತು, ಅದು ಪ್ರಕೃತಿದ ವಿಕೋಪದಿಂದ ಅಲ್ಲಿ ಅವ ಅನಾಹುತೊಳಗೆ ಸಿಕ್ಕೊಂಡ್ರೆ ಸಿಕ್ಕೊಂಡು ತೀರ್ಕೊಂಡು ಕೂಡ ಅವಾಗ ಗೊತ್ತಾತು ಈ ಸಲ ಟ್ರೆಕ್ಕಿಂಗ್ ಹೋಗಿದ್ರಂತ. ಅದಕ್ಕಿಂತ ಮೊದಲು ನಂಗೆ ಟ್ರೆಕ್ಕಿಂಗ್ ಹೋಗಿದ್ದ ಗೊತ್ತಿರಲಿಲ್ಲ. ಗೊತ್ತಾದ ಕೂಡಲೂ ಸಹಿತ ಉಳ್ದಾರ್ನ ಅಂತ ಅನ್ನೋ ವಿಚಾರದಾಗ ನಾವು ಅದ ಒಂದು ಆಶಾಭಾವನೆಯಿಂದ ಆಶಾ ಇದರಿಂದ ನಾವು ನೋಡಿದ್ವಿ. ಆದ್ರೆ ಇಲ್ಲ, ವಿಧಿ ಅವ್ರನ್ನ ತೊಗೊಂಡು ಹೋಗೈತೆ ಅವ್ರಿಬ್ಬರನ್ನು ಅಂತ ಗೊತ್ತಾತು. ಕಡಿಕ ಹುಡುಗರು ಸಣ್ಣ ಅದಾರ, ಒಬ್ಬ ಜಸ್ಟ್ ಈಗ ನೌಕರಿ ಚಾಲೂ ಮಾಡ್ಯಾಳ. ಸೊ ಹುಡುಗ ಇನ್ನೂ ಬಿ ಫಸ್ಟ್ ಅದನ, ಭಾಳ ಸಣ್ಣವ್ರು ಅದಾರ. ಅವ್ರಿಗೆ ಈಗ ಇವರಿಬ್ಬರು ಚಂದಾಗ ಜೀವನ ಪರ್ಯಂತ ಯಾವುದೇ ರೀತಿ ಹಿಂಗೆ ತ್ರಾಸ ಆಗ್ಲಿಲ್ದ ಚಂದಾಗಿ ಹೊಂಟಿದ್ರು, ಎಲ್ಲ ತಮ್ಮ ಕಷ್ಟಪಟ್ಟು ಮಾಡಿದ್ರು. ಆದ್ರೆ ಅವ್ರಿಗೆ ಯಾವುದೇ ರೀತಿ ದೇವ್ರ ಕಷ್ಟ ಕೊಟ್ಟಿದ್ದಿಲ್ಲ. ಆದ್ರೆ ಒಮ್ಮಿಕ್ಲೆ ಈ ರೀತಿ ಆಘಾತ ಕೊಡ್ತಾನೆ ಅಂತೇಳಿ ನಮ್ಗೆ ಒಟ್ಟ ಕನಸು ಮನಸ್ಸಿನಾಗೂ ಅದ್ರದ್ದು ವಿಚಾರ ಇರಲಿಲ್ಲ. ಇದರಿಂದ ನಮ್ಮ ಎಲ್ಲ ಭಾಳ ನಮ್ಮ ಸ್ನೇಹಿತ ಬಳಗಕ್ಕೆ ಭಾಳ ಆಘಾತ ಆಗೈತಿ. ಅದಕ್ಕಿಂತ ಹೆಚ್ಚಾಗಿ ಪಾಪ ಎರಡು ಸಣ್ಣ ಹುಡುಗರು ಅದಾವು, ಒಮ್ಮೆಲೆ ತಂದೆ ತಾಯಿನ ಕಳ್ಕೊಂಡಿದ್ದ ಅವ್ರಿಗೆ ಭಾಳ ಆಘಾತ ಆಗಿರ್ತೈತಿ. ದೇವ್ರು ಆ ಹುಡುಗರಿಗೆ ಶಕ್ತಿ ಕೊಡಲಿ, ಅವ್ರ ಜೀವನ ಗ ಹಿಂಗೆ ಗಟ್ಟಿಮುಟ್ಟಿ ಮುಂದೆ ಒಳ್ಳೆ ರೀತಿಯಿಂದ ಸಾಗಲಿ ಅಂಥೇಳಿ ನಾವು ದೇವ್ರ ಕಡೆ ಬೇಡ್ಕೋತೇವೆ.
ಹ್ಞೂ ಸರಿ ಮೇಡಮ್, ಏನಂತಂದರೆ ಅವರು ನಿಮ್ಮ ಕ್ಲಾಸ್ಮೇಟು, ಯಾವ ರೀತಿಯಾದಂಥ ನಿಮ್ಮ ಒಡನಾಟ ಇತ್ತು? ಅವ್ರ ಅಗಲಿಕೆ ಬಗ್ಗೆ ನಿಮ್ಗೆ ಯಾವ ರೀತಿಯಾದಂಥ ನೋವಾಗ್ತಾ ಇದೆ?
ಸುಜಾತ ನಿಲ್ಗುಂದ ಮೂಲ ಗದಗನಕಿರಿ. ಆಕೆ ಬಿ ವಿ ಬಿನಾಗ ಇಂಜಿನಿಯರಿಂಗ್ ನಾವು ಮಾಡೋ ಮುಂದೆ ನಾಲ್ಕು ವರ್ಷ ನಾವೆಲ್ಲರೂ ಕೂಡೆ ಕಲ್ತೇವೆ. ಆಕಿ ಭಾಳ ಜಾಲಿ ಹಾರ್ಟಿ ಮನುಷ್ಯಾಳಿದ್ಲು. Helping nature, caring nature, nature ಸಲುವಾಗಿ, ಹ್ಯೂಮನ್ ಬೀಯಿಂಗ್ ಸಲುವಾಗಿ, animal lover, so all in one ಆಕೆ ಒಂದು ಕಂಪ್ಲೀಟ್ ಪರ್ಸನ್ ಇದ್ಲ ಅಂತಂದು ಹೇಳಾಕು ನನಗೆ ಹೆಮ್ಮೆ ಆಗ್ತೈತೆ. ಆಕೆ ಯಾವುದೊಂದೂ ಹಿಂಗೆ ಓವರ್ ಇದು ಹಿಡ್ ಮನ್ಸಿಗೆ ಹಚ್ಕೊಂಡು ಡಿಪ್ರೆಸ್ ಆಗಿ ಹಂಗೆ ಕುಂದ್ರು ಮನುಷ್ಯಾಳಂತೂ ಅಲ್ಲ ಅಲ್ರಿ. ಏನೋ ಒಂದು ತ್ರಾಸ ಬಂದ್ರೂ ಹಿಂಗೆ ಜಾಡಿಸ್ಕೊಂಡು ಹಾಂ ಇಲ್ಲಿ ಬಿಡ್ಲಿಪ್ಪ ಮುಂದೆ ಹೋದ್ರ ಆತು ಏನು ಆಗೋದು ಆಕಿರ್ತೈತಿ ಅಂತ ಹಿಂಗೆ ಇಂತ ಅಂದ್ರೆ ಹಂಗೆ ಅಷ್ಟು ಲೈವ್ಲಿ ಮನುಷ್ಯಾಳ ಇದ್ಲಾಕಿ. ಆಕಿ ಸಾಕಷ್ಟು ಟ್ರೆಕ್ಕಿಂಗು ಮಾಡಿದ್ಲು ರೀ. ಒಂದು ಅರೌಂಡ್ ಫಿಫ್ಟೀನ್ ಟ್ವೆಂಟಿ ಟ್ರೆಕ್ಸ್ ಏನೋ ಹೋಗಿದ್ದೆ ಅಂತ ಹೇಳಿದ್ಲು. ನಮ್ಮದೊಂದು ಗ್ರೂಪ್ ಚಾಟ್ ಐತಿ, ನಮ್ಮ ಕಾಲೇಜ್ ಹುಡುಗಿಯರ್ದೊಂದು ಗ್ರೂಪ್ ಐತಿ, ಅದ್ರೊಳಗೆ ಹೇಳಿದ್ಲು. ಮೊದಲೇ Uttarakhand ಹೋಗೋ ಮುಂದೂ ಹೇಳಿದ್ಲು, ಹಿಂಗೆ ನಮ್ಮದು ಹೋಗೋದೈತಿ ಈ ಸರ್ತಿ, ಸ್ವಲ್ಪ ಕ್ಲೈಮೆಟಿಕ್ ಕಂಡೀಷನ್ಸಲ್ಲಿ ಒಂದು ಸ್ವಲ್ಪ ಚಾಲೆಂಜಿಂಗ್ ಇರ್ತೈತಿ, ಅದೇ ಒಂದು ಸ್ವಲ್ಪ ಟೆನ್ಷನ್ ಅಂತ ಎಕ್ಸ್ಪ್ರೆಸ್ ಮಾಡಿದ್ಲು ಆಕೆ ಅಷ್ಟೇ. ಬಟ್ ನಾವೆಲ್ಲರೂ ಕೂಡಿ ಆಕೆಗೆ ಬೆಸ್ಟ್ ವಿಶಸ್ ಹೇಳಿ, ಇಲ್ಲ ಇಷ್ಟೆಲ್ಲ ಮಾಡಿಲ್ಲ, ಇದು ಆಕೈತಿ ತಗೋ, ಆರಾಮ್ ಹೋಗಿ ಬರ್ತೀರಿ ನೀವು ಅಂತ ಹೇಳಿ ವಿಶ್ ಮಾಡಿ ಕಳಿಸಿದ್ವಿ. But all of a sudden ನಮ್ಗೆ ಇದು ಬ್ಯಾಡ್ ನ್ಯೂಸ್ ಬರ್ತಿತ್ತಂತ ಕನ್ಸು ಮನ್ಸ್ನಾಗೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಇದಿಷ್ಟು ಏನು ಆ, ವಿನಾಯಕ್ ಸುಜಾತ್ ಅವರ ಆ, ಸಹಪಾಠಿಗಳ ಮಾತು. ಏನಂತಂದರೆ ಸಾಕಷ್ಟು ಎಲ್ಲೇ ಹೋದರೂ ನಮಗೆ ನಮ್ಮ ಜೊತೆ ಆ, ತಮ್ಮ ಅನುಭವವನ್ನು ಹಂಚ್ಕೊಳ್ತಾ ಇದ್ರು. ಈಗ ಹೇಳ್ಕೊಳ್ಳೋಕ್ಕೆ ಹೇಳ್ಕೊಳ್ಳುವ ಜೀವ ಕೂಡ ಈಗ ಹವಾಮ ಹವಾಮಾನ ವೈಪರೀತ್ಯದಿಂದ ಸಾವನ್ನಪ್ಪಿದೆ. ಇದು ನನಗೆ ನಮಗೆ ಅತೀವ ನೋವನ್ನು ಉಂಟು ಮಾಡಿದೆ ಎಂಬುವಂಥ ಮಾತನ್ನು ಹಂಚಿಕೊಂಡಿದ್ದಾರೆ. ಮಲ್ಲೇಶ್ವರನಿಗೆ ಪಬ್ಲಿಕ್ ನೆಕ್ಸ್ಟ್ ಹುಬ್ಬಳ್ಳಿ.